A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ರೇಣುಕಾ ಡಾಂಗೆ ಸನ್ಮಾನ. ಸಿಂದಗಿ ತಾಲೂಕಿನ ಗೊಲಗೇರಿ ಗ್ರಾಮದ ಹೆಮ್ಮೆಯ ಪುತ್ರಿ ಶ್ರೀಮತಿ ರೇಣುಕಾ ಬಿರಾದರ್ ಡಾಂಗೆ ಅವರು ಕಲಬುರಗಿಯ ಜಗತ್ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ಆದರ್ಶ ಸಹ ಶಿಕ್ಷಕಿಯಾಗಿದ್ದು, ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಗಣನೀಯವಾಗಿ ಉತ್ತಮ ಸೇವೆ ಸಲ್ಲಿಸಿರುವುದಕ್ಕೆ ಆದರ್ಶ ಶಿಕ್ಷಕಿ ಎಂದು 2024-25ನೇ ಸಾಲಿನ ಕಲಬುರಗಿಯ ಜಿಲ್ಲಾ ಮಟ್ಟದ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ನೀಡಿ ಗೌರವಿಸುವುದರಿಂದ ಗೋಲಗೇರಿ ಗ್ರಾಮದ ಬಸವ ಲಕ್ಷ್ಮೀ ಸಹ ನಿವಾಸದಲ್ಲಿ ಶ್ರೀಮತಿ ರೇಣುಕಾ ಡಾಂಗೆ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಿರಿಯ ಉಪನ್ಯಾಸಕ ಬಸನಗೌಡ ಪಾಟೀಲ್ ಅವರು ಮಾತನಾಡಿ, ಗೋಲಗೇರಿ ಗ್ರಾಮದ ಹೆಮ್ಮೆಯ ಪುತ್ರಿ ರೇಣುಕಾ ಅವರಿಗೆ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜಯಂತ್ಯೋತ್ಸವದ ಅಂಗವಾಗಿ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಫೆಡರೇಷನ್ ನವದೆಹಲಿ, ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘ ಹಾಗೂ ರಾಜ್ಯ ಘಟಕ ಧಾರವಾಡ ಜಿಲ್ಲಾ ಘಟಕ ಕಲಬುರಗಿ ಹಾಗೂ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪ ಫ್ಯಾಮಿಲಿ ಟ್ರಸ್ಟ್ ದಾಸೋಹ ಮನೆ ಶರಣಬಸವೇಶ್ವರ ಸಂಸ್ಥಾನ ಕಲಬುರಗಿ ಶಿವಾನುಭವ ಮಂಟಪದಲ್ಲಿ ಸಮಾರಂಭಕ್ಕೆ ಸಾಕ್ಷಿಯಾಗಿದೆ ಎಂದರು. ಸರಳ ಸಮಾರಂಭದಲ್ಲಿ ಗೋಲಗೇರಿ ಭಾಗದ ಹೆಸರು ತಂದಿರುವ ಶ್ರೀಮತಿ ರೇಣುಕಾ ಅವರಿಗೆ ಶ್ರೀಮತಿ ಲಕ್ಷ್ಮೀ ಗೌಡ್ತಿ ಬಿರಾದರ್ ಅವರು ಸನ್ಮಾನಿಸಿ ಗೌರವಿಸಿದರು. ಸೈಫಾನಾ ಭಗವಾನ್, ಸನ್ಮುಖ ಸಾತಿಹಾಳ್, ಮಹಬೂಬ ಕೊರವಾರ್, ಶಾಂತಯ್ಯ ಹಿರೇಮಠ, ಮಲ್ಲನಗೌಡ ಪಾಟೀಲ್, ಮಹೇಶ್ವರ್ ಕಳ್ಳಿ, ಸಂತೋಷ್ ರದೆವಾಡಗಿ, ಚೌಡಪ್ಪ ಹಡಪದ್, ಗುರುನಂದಯ್ಯ ಹಿರೇಮಠ, ಸುಭಾಷ್ ಗೌಡ ಪಾಟೀಲ್, ಬಸನಗೌಡ ಮೇಲಿನಮಣಿ, ವೀರೇಂದ್ರ ಪಾಟೀಲ್, ಅಪಾರ ಅಭಿಮಾನಿ ಬಳಗ ಸೇರಿದಂತೆ ಡಾಕ್ಟರ್ ಭೀಮನಗೌಡ ಪಾಟೀಲರು ಅಭಿನಂದಿಸಿದರು.